ಸಿಎಂ ಸಿದ್ದರಾಮಯ್ಯ ಅವರಿಗೆ ವಿ ಸೋಮಣ್ಣ ಟಕ್ಕರ್ ಕೊಟ್ಟಿದ್ದಾರೆ. ಈಗ ಇಲೆಕ್ಷನ್ ಸಂದರ್ಭದಲ್ಲಿ ಮಾತಿನ ಸಮರ, ಮಾತಿನ ಜಟಾಪಟಿ ನಡೆಯೋದು ಸಹಜ, ಎಲ್ಲರ ಮಧ್ಯೆನೂ ನಡೀತಾ ಇರುತ್ತೆ. ಅದೇ ರೀತಿ ಈಗ ಸಿದ್ದರಾಮಯ್ಯ ಮತ್ತೆ ಸೋಮಣ್ಣ ನಡುವೆ ಶುರುವಾಗಿದೆ ಇಲ್ಲಿ ಜಟಾಪಟಿ ಅನ್ನುವಂಥದ್ದು. ಬೇರೆಯವ್ರ ಕಾಲು ಎಳಿಬಾರದು ಅಂತ ತಿರುಗೇಟ್ ಕೊಟ್ಟಿದ್ದಾರೆ. ಯಾಕಂದ್ರೆ ಸೋಮಣ್ಣ ಅವರ ಕಾಲೆಳೆಯುವಂತಹ ಪ್ರಯತ್ನವನ್ನು ಸಿದ್ದರಾಮಯ್ಯನವರು ಮಾಡಿದ್ರು, ಅದಕ್ಕೋಸ್ಕರ ಹೇಳಿದ್ದಾರೆ ಬೇರೆಯವರ ಕಾಲೆಳೆಯೋಕೆ ಹೋಗ್ಬೇಡಿ ನೀವು ಅಂತ ಹೇಳಿದ್ದಾರೆ. ಸುಮ್ಮನೆ ದುರಂಕಾರದಿಂದ ಮಾತನಾಡಬಾರ್ದು ಅಂತ ಹೇಳಿ ಟಕ್ಕರ್ ಕೊಟ್ಟಿದ್ದಾರೆ ಸೋಮಣ್ಣ ಸಿದ್ದರಾಮಯ್ಯನವರಿಗೆ. ಸೋಮಣ್ಣ ಏನ್ ಕೆಲಸ ಮಾಡಿದ್ದಾರೆ ಅಂತ ಕೇಳ್ತೀರಿ ಅಲ್ವಾ? ಸಿದ್ದರಾಮಯ್ಯನವರು ಕೇಳಿದಾರಂತೆ, ಸೋಮಣ್ಣ ಏನ್ ಕೆಲಸ ಮಾಡಿದ್ದಾರೆ, ಎಲ್ಲಿಯವರವರು, ಯಾರವರು, ಎಲ್ಲಿಯವರು ಅಂತ ಕೇಳಿದಾರಂತೆ. ಅದಕ್ಕೆ ಟಕ್ಕರ್ ಕೊಟ್ಟಿದ್ದಾರೆ. ನಿಮ್ಮ ವರುಣಾ ಕ್ಷೇತ್ರದಲ್ಲಿ 1,000 ಮನೆಗಳನ್ನ ಕಟ್ಟಿಸಿದ್ದೀನಿ ಅಂತ ಹೇಳಿದ್ದಾರೆ. ಅಂದ್ರೆ ಬಿಜೆಪಿ ಸರ್ಕಾರದ ಸಂದರ್ಭದಲ್ಲಿ ವಸತಿ ಸಚಿವರಾಗಿದ್ದಾಗ ಸೋಮಣ್ಣ ಅವರು ವರುಣಾ ಕ್ಷೇತ್ರದಲ್ಲಿ 1,000 ಮನೆಗಳನ್ನ ಕಟ್ಟಿಸಿದ್ದಾರೆ. ಅದನ್ನ ಸಿದ್ದರಾಮಯ್ಯನವರು ನೆನಪು ಮಾಡಿಕೊಡ್ತಾ ಇದ್ದಾರೆ. ನಾನು ನಿಮ್ಮದೇ ಕ್ಷೇತ್ರದಲ್ಲಿ 1,000 ಮನೆ ಕಟ್ಟಿಸಿದ್ದೀನಿ ಸ್ವಾಮಿ, ನಾನು ಯಾರು ಅಂತ ಕೇಳ್ತೀರಿ, ಏನ್ ಕೆಲಸ ಮಾಡ್ತಿದ್ದೀರಿ ಅಂತ ಕೇಳ್ತೀರಿ ಅಂತ ಹೇಳಿ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. 1,000 ಮನೆ ಕಟ್ಟಿಸಿದ್ದೀನಿ ನಿಮ್ಮ ಕ್ಷೇತ್ರದಲ್ಲಿ ಅಂತ. ಅದನ್ನ ನೀವು ಶಾಸಕರಾಗಿದ್ದಾಗ ನೀವೇ ಕೊಂಡಾಡಿದ್ದೀರಿ, ಶಭಾಷ್ ಅಂತ ಹೇಳಿದ್ದೀರಿ, ಕೆಲಸ ಮಾಡಿದ್ದೀರಿ ಅಂತ ಹೇಳಿದ್ದೀರಿ. ಈಗ ಕೇಳಿದ್ರೆ ಸೋಮಣ್ಣ ಏನ್ ಕೆಲಸ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ದೀರಿ. ಸೋಮಣ್ಣ ಎಲ್ಲಿಯವನು ಅಂತ ನೀವು ಕೇಳಿದ್ದೀರಿ. ಇನ್ನೊಂದು ಪ್ರಶ್ನೆ, ಒಂದು ಏನ್ ಕೆಲಸ ಮಾಡಿದ್ದಾರೆ ಅಂತ, ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ, 1,000 ಮನೆ ಕಟ್ಟಿಸಿದ್ದೀನಿ ನಿಮ್ಮ ಕ್ಷೇತ್ರದಲ್ಲಿ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆಗೆ ಎಲ್ಲಿಯವರು ಅಂತ ಕೇಳಿದ್ದಾರೆ, ಅದಕ್ಕೂ ಸೋಮಣ್ಣ ಉತ್ತರ ಕೊಟ್ಟಿದ್ದಾರೆ. ನಾನು ಇಲ್ಲಿಯವನೇ ಸ್ವಾಮಿ, ಅಂದ್ರೆ ಕರುನಾಡಿನವನೇ, ಕರ್ನಾಟಕದವನೇ, ಕನ್ನಡ ಮಣ್ಣಿನ ಮಗ ಅಂತ ಹೇಳಿದ್ದಾರೆ. ನಾನು ಇಲ್ಲಿಯವನೇ, ಬೇರೆಯವನಲ್ಲ, ಎಲ್ಲೆಲ್ಲಿಂದಲೋ ಬಂದು ನಿಂತಿಲ್ಲ ನಾನು, ಇದೇ ಕರುನಾಡಿನವನು ಅಂತ ಹೇಳಿದ್ದಾರೆ. ಸೋಮಣ್ಣ ಎಲ್ಲಿಯವನು ಅಂತ ಕೇಳಿದ್ದೀರಿ, ಅದಕ್ಕೂ ಉತ್ತರ ಕೊಟ್ಟಿದ್ದಾರೆ. ನೀವು ಎಲ್ಲಿಯವರು ಅಂತ ಪುನಃ ಪ್ರಶ್ನೆ ಕೇಳಿದ್ದಾರೆ ಸಿದ್ದರಾಮಯ್ಯನವರಿಗೆ. ಹೌದು, ನಾನು ಕರುನಾಡಿನವನು, ನೀವು ಎಲ್ಲಿಯವರು ಅಂತ. ಬಾದಾಮಿಗೆ ಯಾಕೆ ಹೋದ್ರಿ? ಸಿಎಂ ಸಿದ್ದರಾಮಯ್ಯಗೆ ಖಡಕ್ಕಾಗಿ ಪ್ರಶ್ನೆಯನ್ನ ಮಾಡಿದ್ದಾರೆ ಸೋಮಣ್ಣ ಅವರು. ಏನ್ ಹೇಳಿದ್ದಾರೆ ಹಾಗಾದ್ರೆ ಸೋಮಣ್ಣ, ನೋಡೋಣ.
ಎಲ್ಲೋ ಒಂದು ಕಡೆ ಇನ್ನೊಬ್ಬರ ಬಗ್ಗೆ ಮಾತನಾಡುವಾಗ ನೀವು ರಾಜ್ಯದ ಮುಖ್ಯಮಂತ್ರಿ, 7.5 ಕೋಟಿ ಕನ್ನಡಿಗರ ಮುಖ್ಯಮಂತ್ರಿ, ಏಕವಚನ ಪ್ರಯೋಗವನ್ನ ದಯಮಾಡಿ ನಿಲ್ಲಿಸಬೇಕಾಯ್ತದೆ, ದಯಮಾಡಿ ನಿಲ್ಲಿಸಬೇಕಾಯ್ತದೆ. ಇದು ನಿಮ್ಮ ಸಂಸ್ಕಾರ ಅಲ್ಲ, ಇದು ನಿಮ್ಮ ನಡವಳಿಕೆ ಅಲ್ಲ. ನಾನು ನಿಮ್ಮಷ್ಟೇ ಕೆಲಸ ಮಾಡಿದ್ದೀನಿ, ಅದೃಷ್ಟ ಆಯಿತು, ಯಾವುದೋ ಜನ್ಮದ ಪುಣ್ಯ, ನಿಮ್ಮ ಮುಖ್ಯಮಂತ್ರಿ ಆದ್ರಿ. ಅರ್ಹತೆ ಅನ್ನೋದು ಯಾರ ಮನೆಯ ಸೊತ್ತಲ್ಲ. ಅರ್ಹತೆ ಇದ್ದಂಥವ್ರಿಗೆ ಅವಕಾಶಗಳು ಸಿಗ್ತಕ್ಕಂಥದ್ದು ಭಾರಿ ಕಡಿಮೆ. ಇದನ್ನು ತಾವು ಯೋಚನೆ ಮಾಡಬೇಕು ಸಿದ್ದರಾಮಯ್ಯ ಸಾಹೇಬ್ರೆ. ನನಗೂ ಕೂಡ ಮಾತನಾಡಕ್ಕೆ ಬರ್ತದೆ, ಅದರ ಅವಶ್ಯಕತೆ ಇಲ್ಲ, ಅದರ ಅವಶ್ಯಕತೆ ಇಲ್ಲ. ದಯಮಾಡಿ ವಿನಂತಿ ಮಾಡ್ತೀನಿ, ದಯಮಾಡಿ ವಿನಂತಿ ಮಾಡ್ತೀನಿ, ಬೇರೆಯವರು ಕೂಡ ಮನುಷ್ಯರು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ.
ಬೇರೆಯವರು ಮನಸ್ಸು ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಇದು ಎಷ್ಟು ಮಟ್ಟಿಗೆ ನಿಮ್ಗೆ ಸರಿ ಅನ್ನೋದನ್ನ ತಾವೇ ಯೋಚನೆ ಮಾಡಿ. 86 ಜನ ಶಾಸಕರನ್ನ ಸಹಿ ಹಾಕಿಸಿ ಇಲ್ಲೇ ಕುಳಿತಿದ್ದಾರೆ ಪುಣ್ಯಾತ್ಮ ದೇವೇಗೌಡರು. ಅವರು ಅವತ್ತು ರಾಷ್ಟ್ರದ ಪ್ರಧಾನಿಗಳಾದಾಗ, ನಿಕಟಪೂರ್ವ ಪ್ರಧಾನಿಗಳಾಗಿ ಬಂದಾಗ ನಿಮಗೋಸ್ಕರವಾಗಿ JH Patel ವಿರುದ್ಧವಾಗಿ ನಿಂತು 86 ಜನ ಶಾಸಕರ ಸೈನನ್ನು ಹಾಕಿಸಿ ದೇವೇಗೌಡರಿಗೆ ತಗೊಂಡೋಗಿ ಕೊಟ್ಟೆ ನನ್ನ ಮನವಿಯನ್ನ, ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಆಗೋದು ಮಾಡಿ ಅಂತ. ಎಲ್ಲೋಯ್ತು ಸಿದ್ದರಾಮಯ್ಯನವರು ಇವೆಲ್ಲ? ತಾವು ವರ್ಣದಲ್ಲಿ ಬೈ ಎಲೆಕ್ಷನ್ ನಿಂತಾಗ ಅವತ್ತು ಕಣ್ಮಾನ ಕುಮಾರಸ್ವಾಮಿ ಅವರು ಬಿಜೆಪಿ ಅವರು ಒಂದಾಗಿದ್ರು. ಅವತ್ತು ನನ್ನ ಬಟ್ಟೆಯನ್ನು ಅರ್ಧ ಹಾಕಿ ಕಾರನ್ನು ಹೊಡೆದಾಕಿದ್ರು ದೇವಲಾಪುರದಲ್ಲಿ. ಆದರೂ ಕೂಡ 42 ಬೂತ್ನಲ್ಲಿ, ಒಂದೇ ಕೋಮಿನ 42 ಬೂತ್ಗಳಲ್ಲಿ ನಿಮಗೆ 2100 ಓಟ್ಗಳನ್ನು ಕೊಡಿಸಿದ್ದು ಇದೇ ಸೋಮಣ್ಣ ಸ್ವಾಮಿ, ಇದೇ ಸೋಮಣ್ಣ ಸಿದ್ದರಾಮಯ್ಯನವರೇ. ದಯಮಾಡಿ ತಾವು ಎಲ್ಲೋ ಕುಂತಿದ್ದೀನಿ ಅಂತ ಅಂದ್ಬಿಟ್ಟು ಇನ್ನೊಬ್ಬರನ್ನ ಟೀಕೆ ಮಾಡುವಾಗ ಅವರ ಅರ್ಹತೆ ಏನು ಅಂತ ಯೋಚನೆ ಮಾಡಬೇಕಾಯ್ತದೆ, ಅವರ ಕಾರ್ಯಕ್ರಮಗಳೇನು ಅಂತ ಅರ್ಹತೆ ಮಾಡಬೇಕಾಯ್ತದೆ. ಮಾನಸಿಕವಾಗಿ ಇನ್ನೊಬ್ಬರಿಗೆ ಹಿಂಸೆ ಕೊಡೋದ್ರಿಂದ ನಿಮ್ಗೆ ಮಜಾ ಸಿಗ್ತದೆ ಅಂದರೆ ನಾನೇನು ಮಾಡೋಕ್ಕಾಗೋದಿಲ್ಲ. ಕಾಡುಗೊಲ್ಲರನ್ನ ಎಷ್ಟಿಗೆ ಸೇರಿಸ್ಬೇಕು ಅಂತ ತೀರ್ಮಾನ ಮಾಡಿದವರು ಈ ರಾಷ್ಟ್ರದ ಮಾಜಿ ಪ್ರಧಾನಿಗಳಾದ ನಮ್ಮ ನಾಯಕರಾದ ಸನ್ಮಾನ್ಯ ದೇವೇಗೌಡರ ವಿನ ನೀವಲ್ಲ. ಕುಂಚುಟಿಗ ಸಮಾಜವನ್ನ OBCಗೆ ಸೇರಿಸಬೇಕು ಅಂತ ತೀರ್ಮಾನ ಮಾಡ್ತಾ ಇರೋರು ಬಿಜೆಪಿ ಮತ್ತು NDA ಸರ್ಕಾರ.